ಅರ್ಥಶಾಸ್ತ್ರ, ಭಾರತದ ಆರ್ಥಿಕ ಯೋಜನೆಗಳು. ಆರ್ಥಿಕ ಯೋಜನೆಗಳನ್ನು ಮೊದಲು ಅಳವಡಿಸಿಕೊಂಡ ದೇಶ ರಷ್ಯಾ. ರಾಷ್ಟ್ರೀಯ ಯೋಜನೆಯ ಆಯೋಗವು ಮಾರ್ಚ್ ಹದಿನೈದು ಸಾವಿರದ ಒಂಬತ್ತು ಒಂಬೈನೂರ ಐವತ್ತರಂದು ಸ್ಥಾಪಿಸಲಾಯಿತು. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನು ಆಗಸ್ಟ್ ಆರು ಸಾವಿರದ ಒಂಬೈನೂರ ಐವತ್ತೆರಡರಂದು ಜಾರಿಗೊಳಿಸಲಾಯಿತು. ಒಂದನೇ ಪಂಚವಾರ್ಷಿಕ ಯೋಜನೆ, ಇದು ಈ ಯೋಜನೆಯನ್ನು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಪ್ರಾರಂಭಿಸಲಾಯಿತು. ಈ ಯೋಜನೆಯ ಉದ್ದೇಶ ಆಹಾರವನ್ನು ಉತ್ಪಾದನೆ ಮಾಡೋದು. ಆ ಸಂದರ್ಭದಲ್ಲಿ ಅಧ್ಯಕ್ಷರಾಗಿದ್ದವರು ಜವಾಹರ್ಲಾಲ್ ನೆಹರು ಅವರು. ಕೃಷಿ, ಕೈಗಾರಿಕೆ, ವಿದ್ಯುತ್ ಉತ್ಪಾದನೆಗೆ ಮೊದಲ ಆದ್ಯತೆಯನ್ನು ನೀಡಲಾಯಿತು. ಈ ಯೋಜನೆಯಲ್ಲಿ ಕೃಷಿ ಮತ್ತು ವಿದ್ಯುತ್ ಕೈಗಾರಿಕೆಗೆ ಆದ್ಯತೆ ನೀಡಲಾಯಿತು. ಎರಡನೇ ಪಂಚವಾರ್ಷಿಕ ಯೋಜನೆ, ಈ ಯೋಜನೆಯ ಉದ್ದೇಶ ಕೈಗಾರಿಕಾ ಪ್ರಗತಿಯಾಗಿತ್ತು. ಆಗ ಅಧ್ಯಕ್ಷರಾಗಿದ್ದವರು ಜವಾಹರಲಾಲ್ ನೆಹರು. ಕೈಗಾರಿಕೆಗಳ ಆಹಾರ ಸಮಸ್ಯೆಗಳ ನಿವಾರಣೆ ಇವುಗಳಿಗೆ ಆದ್ಯತೆಯನ್ನು ನೀಡಲಾಗಿತ್ತು. ಈ ಯೋಜನೆಯ ಸಂದರ್ಭದಲ್ಲಿ ಹದಿನೆಂಟು ಕೈಗಾರಿಕೆಗಳಿಗೆ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಲಾಯಿತು. ಇದರ ಸಮಸ್ಯೆಯನ್ನು ನಿವಾರಿಸಲು ಹದಿನೆಂಟು ಕೈಗಾರಿಕೆಗಳನ್ನು ಕೇಂದ್ರಗಳನ್ನು ಸ್ಥಾಪನೆ ಮಾಡಿದರು ಎರಡನೇ ಪಂಚವಾರ್ಷಿಕ ಯೋಜನೆಯ ಸಮಯದಲ್ಲಿ. ನಂತರ ಮೂರನೇ ಪಂಚವಾರ್ಷಿಕ ಯೋಜನೆ, ಈ ಯೋಜನೆಯ ಮುಖ್ಯ ಉದ್ದೇಶ ಭಾರತವನ್ನು ಒಂದು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುವುದು. ಆಗ ಅಧ್ಯಕ್ಷರಾಗಿದ್ದವರು ಸಹ ಜವಾಹರಲಾಲ್ ನೆಹರು. ಕೃಷಿ, ನೀರಾವರಿ ಮತ್ತು ಕೈಗಾರಿಕೆಗಳ ಬೆಳವಣಿಗೆಗೆ ಆದ್ಯತೆ ನೀಡಲಾಯಿತು. ಕೃಷಿಗೆ ಮತ್ತು ಕೈಗಾರಿಕೆಗಳಿಗೆ ಆದ್ಯತೆಯನ್ನು ನೀಡಲಾಯಿತು. ಜಾರ್ಖಂಡ್ ಬೊಕಾರೋ ಎಂಬಲ್ಲಿ ರಷ್ಯಾದ ಸಹಯೋಗದೊಂದಿಗೆ ಈ ಯೋಜನೆಯನ್ನು ಆರಂಭ ಸ್ಥಾಪಿ ಆರಂಭಿಸಲಾಯಿತು. ಸಾವಿರದ ಒಂಬೈನೂರ ಅರವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಈ ಅವಧಿಯನ್ನು ಭಾರತದ ಹಸಿರು ಕ್ರಾಂತಿ ಅವಧಿ ಎಂದು ಕರೆಯುತ್ತಾರೆ.